ಕಳೆದ 3 ದಿನಗಳಿಂದ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಲಕ್ಷಾಂತರ ಸಂಖ್ಯೆಯ ಕಬ್ಬು ಬೆಳೆಗಾರರು ಸೇರಿಕೊಂಡು ಈ ವರ್ಷದ ಕಬ್ಬಿಗೆ ಪ್ರತಿ ಟನ್ಗೆ 3500 ರೂಪಾಯಿ ಯೋಗ್ಯ ದರ ಘೋಷಿಸಿ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಹೋರಾಟ ಮೂರನೇ ದಿನವೂ ಮುಂದುವರೆದಿದ್ದು, ಬೇಡಿಕೆಗಳು ಈಡೇರದಿದ್ದರೆ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸುವುದಾಗಿ ರೈತರು ಎಚ್ಚರಿಕೆ ಕೊಟ್ಟಿದ್ದಾರೆ. ಹೋರಾಟಗಾರರು ಎಲ್ಲ ಕಬ್ಬು ಬೆಳೆಗಾರರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕರೆ ನೀಡಿದ್ದಾರೆ. ಇದು ಕೆಲವರ ಹೋರಾಟವಲ್ಲ, ಎಲ್ಲ ರೈತರ ಬದುಕು ಮತ್ತು ಗೌರವಕ್ಕಾಗಿ ನಡೆಯುತ್ತಿರುವ ಹೋರಾಟ ಎಂದು ರೈತ ಮುಖಂಡರು ಸ್ಪಷ್ಟಪಡಿಸಿದರು. ರೈತರು ದೇಶದ ಬೆನ್ನೆಲುಬು ಎಂದು ರಾಜಕಾರಣಿಗಳು ಭಾಷಣಗಳಲ್ಲಿ ಹೇಳುತ್ತಾರಾದರೂ ರೈತರ ಹೋರಾಟಕ್ಕೆ ಯಾವುದೇ ನಾಯಕರು ಬೆಂಬಲ ನೀಡದಿರುವುದಕ್ಕೆ ಅವರು ತೀವ್ರ ನಿರಾಶೆ ವ್ಯಕ್ತಪಡಿಸಿದರು. ಇನ್ನು ಅರಭಾವಿ ಮತಕ್ಷೇತ್ರದ ಶಾಸಕರು ಸಹ ಹೋರಾಟಕ್ಕೆ ಬೆಂಬಲ ನೀಡದಿರುವುದನ್ನು ರೈತರು ಆಕ್ರೋಶದಿಂದ ಟೀಕಿಸಿದ್ದಾರೆ. ಈ ರೀತಿಯ ನಿರ್ಲಕ್ಷ್ಯ ಮುಂದುವರಿದರೆ ಮುಂದಿನ ದಿನಗಳಲ್ಲಿ ಎಲ್ಲ ಶಾಸಕರಿಗೂ ಮತ್ತು ಸಂಸದರಿಗೆ ತಕ್ಕ ಪಾಠ ಕಲಿಸುತ್ತೇವೆ ಎಂದು ರೈತ ಹೋರಾಟಗಾರರು ಎಚ್ಚರಿಸಿದ್ದಾರೆ. ರೈತರ ಹೋರಾಟ ದಿನದಿಂದ ದಿನಕ್ಕೆ ವೇಗ ಪಡೆಯುತ್ತಿದೆ. ಈಗ ಎಲ್ಲರ ದೃಷ್ಟಿಯೂ ಜಿಲ್ಲಾಡಳಿತ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರತ್ತ ತಿರುಗಿದೆ. ಅವರು ರೈತರ ಬೇಡಿಕೆಗಳಿಗೆ ಸ್ಪಂದಿಸುವರಾ ಅಥವಾ ಹೋರಾಟ ಮತ್ತಷ್ಟು ಉಗ್ರವಾಗುವುದಾ ಎಂಬ ಪ್ರಶ್ನೆ ಎದುರಾಗಿದೆ.
ಲಕ್ಷಾಂತರ ಜನ ಕಬ್ಬು ಬೆಳೆಗಾರರು ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಈಗ 2 ದಿನದಿಂದ ಇವತ್ತು ಬೆಳಗಾವ DC ಅವರಾಗಿರ್ಬೋದು, SP ಅವರಾಗಿರ್ಬೋದು, ನಂತರ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ಸಕ್ಕರೆ ಸಚಿವ ಆಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವ ಆಗಿರ್ಬೋದು, ಇದ್ರ ಕಡೆ ಗಮನ ಕೊಟ್ಟು ಅವ್ರ ಮನಸ್ಸು ಮಾಡ್ರೆ ಏನು ದೊಡ್ಡ ವಿಷಯ ಅಲ್ಲ. ಏನ ರೈತರಿಗೆ ಒಂದು ಯೋಗ್ಯವಾದಂಥ ರೇಟ್ ಇಸಿದು ಕೊಡಬೇಕು. ಯಾರೂ ಕೂಡ ಈ ಕಡೆ ಗಮನ ಕೊಡಾಕತ್ತಿಲ್ಲ. ಆದರೂ ಇವತ್ತು ತಹಸೀಲ್ದಾರ್ ಬಂದು ಹೇಳಿದ್ರು, ಇಲ್ರಿ ನಾವು ಹಿಂಗೆಲ್ಲ ಮಾತಾಡಿದ್ವು, ನಂತರ 10.26 ಬತ್ತಂದ್ರ ನಾವು 3100 ಕೊಡ್ತೀವಿ ಅಂತೇಳಿ. ಅದಕ್ಕೆ ಯಾರೂ ನಾವು ರೈತರು ಒಪ್ಪಿಲ್ಲ. ಈ ಒಂದು ಗುರ್ಲಾಪುರ ಕ್ರಾಸ್ನಾಗ ಇರ್ತಕ್ಕಂಥ ಹೋರಾಟ ಇದು ಅಹೋರಾತ್ರಿ ಜರುಗ್ತೈತಿ. ನಾಳೆ ಕರ್ನಾಟಕ ರಾಜ್ಯೋತ್ಸವ ಇರೋದ್ರಿಂದ ಎಲ್ಲ ಕಬ್ಬು ಬೆಳಿತಕ್ಕಂಥ ಎಲ್ಲ ರೈತ ಬಾಂಧವರು ವರ್ಷ ಎಲ್ಲ ಯುವಕರು ಕೂಡಿ ರಾಜ್ಯೋತ್ಸವ ಮಾಡ್ತಿರು. ಇವತ್ತು ನಾವು ಕಬ್ಬು ಬೆಳೆಗಾರ ಕೂಡಿ ಇವತ್ತು ಗುರ್ಲಾಪುರ ಕ್ರಾಸ್ನಾಗ ಬೆಳಗಾವಿ ಹೆಂಗ ರಾಜ್ಯೋತ್ಸವ ಆಕತಿ ಹಂಗ ಮಾಡೋದೈತಿ. ಮುಂಜಾನೆ 10 ಗಂಟೆಗೆ ಎಲ್ಲರೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಗುರ್ಲಾಪುರ ಕ್ರಾಸ್ನಾಗ ಬರಬೇಕು. ನಾಳೆ ರಾಜ್ಯೋತ್ಸವ ಆದ ನಂತರ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯಗೆ, ಸಕ್ಕರೆ ಸಚಿವ ಆದಂಥ ಶಿವಾನಂದ ಪಾಟೀಲ್ಗ, ನಂತರ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಆದಂಥ ಸತೀಶ್ ಜಾರಕಿಹೊಳಿ ಅವರಿಗೆ, ನಂತರ ಫ್ಯಾಕ್ಟ್ರಿ ಮಾಲಕರಿಗೆ ಇನ್ನೂ ನಮಗೆ ಯೋಗ್ಯವಾದಂಥ ರೇಟ್ ಕೊಡ್ತಕ್ಕ ನಾವು ಫ್ಯಾಕ್ಟ್ರಿ ಚಾಲೂ ಮಾಡಿ ಕೊಡಂಗಿಲ್ಲ. ನಂತರ ಯಾರೇ ಫ್ಯಾಕ್ಟ್ರಿ ಚಾಲೂ ಮಾಡ್ರಿ, ಯಾರೇ ರೈತರ ಕಬ್ಬ ಕಡ್ರಿ ಅಂದ್ರೆ ಏನಾರೇ ಅಹಿತಕರ ಘಟನೆ ಅದು ಅಂತಂದ್ರೆ ಅದಕ್ಕೆಲ್ಲ ನೀವೇ ಜವಾಬ್ದಾರಿ ಅದಾರೆ. ತತ್ಕ್ಷಣ 3500 ರೂಪಾಯಿ ಒಂದು ಟನ್ನಿಗೆ ಘೋಷಣೆ ಮಾಡ್ಬೇಕಂತೇಳಿ ನಮ್ಮದೆಲ್ಲ ಆಗ್ರಹ ಐತಿ. ಅದಕ್ಕೆ ಗುರ್ಲಾಪುರದಾಗ ಹೋರಾಟ ಮುಂದೆ ನಡೆದೈತಿ. ಎಲ್ಲರೂ ಕೂಡ ನಾಳೆ ಹೆಚ್ಚಿನ ಪ್ರಮಾಣದ 10 ಗಂಟೆಗೆ ಹೋರಾಟದಾಗ ಭಾಗಿಯಾಗಬೇಕಂತೇಳಿ ನಾವು ವಿನಂತಿ ಮಾಡ್ತೀವಿ.
ನೀವು ನಂದೊಂದು ಮಂತ್ರ ಐತಿ, ಮಂತ್ರ ಐತಿ. ಅದು ಎಂತ ಮಂತ್ರ ಅಂದ್ರಿ, ಇವ ಉಸ್ತುವಾರಿ ಸಚಿವ ಬೇಡ, ಕಬ್ಬಿನ ಮಂತ್ರಿ ಬೇಡ, ಯಾವ ಕಂತ್ರಿ ಬೇಡ, ಯಾವ ಕಬಡ್ಡಿ ಬೇಡ, ಎಲ್ಲರೂ ನಮ್ಮ ಮಧ್ಯಕ್ಕೆ ಬರುವಂಗ ಒಂದು ಮಂತ್ರ ಐತಿ ನಂದ. ಆದ್ರೆ ಪಾಲಿಸ್ತೀರ ಅಂದ್ರೆ ಎಷ್ಟು ಬಂದ್ ಪಾಲಿಸ್ತೀರಿ? ಕೈ ಮಾಡ್ರಿ. ಸಿದ್ಧಾರೂಢ, ಹಲೋ ಸಿದ್ಧಾರೂಢ, ನಿಮಗೆಲ್ಲ ಕೃಪಾ ಮಾಡ್ಲಿ. ನಾ ಏನತ್ತನು ಏ ಮಾಡ್ಯಾರ ಮಾಡ್ಯಾರ ನಮ್ಮ ಅಪ್ಪಗಳವರು. ಈಗ ನಾ ಏನತ್ತನು, 10 ಎಕರೆ ಯಾವ ಒಂದು ಹೊಲ ಐತಿ, 5 ಎಕರೆ ಕಬ್ಬು ಹತ್ರಿ, 5 ಎಕರೆ ಮೇಲಾಟಿ ಮಾಡ್ಕೊರಿ. 2 ಎಕರೆ ಇದ್ದವ 1 ಎಕರೆ ಕಬ್ಬು ಹತ್ರಿ, 1 ಎಕರೆ ಮೇಲಾಟಿ ಮಾಡಿ. 20 ಎಕರೆ ಇದ್ದವ 10 ಎಕರೆ ಕಬ್ಬು ಮಾಡ್ರಿ. ನೀ 20 ಎಕರೆ ಕಬ್ಬು ಹಚ್ಚಿರಿ, ನಿನಗೆ 30 ಟನ್ ಬೆಳೆಯವ ನೀವು 1 ಎಕರೆಗೆ. ನೀನು ಹತ್ತಂಗ ಮಾಡಿ ಶಿಸ್ತಂಗ ಬೆಳಿ. ಪ್ಯಾಟೆಯವ್ರ ಮಕ್ಳು ರಾತ್ರಿ ಬಂದ್ ಪಾಳೆ ಹಚ್ತಾರ ನಿನ್ ಮನೆಗೆ, ನನಗೆ ಕಬ್ಬು ಕೊಡಪ್ಪ ಅಂತ. ನಮ್ಮಲ್ಲಿ 29 ಫ್ಯಾಕ್ಟ್ರಿ ಅವತ್ತ. ಚಿನ್ನ ಚಿನ್ನಪ್ಪ ಪೂಜಾರಿ ಹೇಳ್ಯಾರು, ಅಟ್ಟ ಒಂದ್ ಏಳೆಂಟು ಫ್ಯಾಕ್ಟ್ರಿ ನಡೆಯುವ ಡಡ್ಡ ಬೆಳೆಸುದು ಎಲ್ಲ ರೈತರು ಕೂಡಿ. ಹಳ ನಳ ಒಂದಿಟ್ಟು ಕಬ್ಬು ಹಚ್ಕೋದು, ಹಳ ನಳ ಕಬ್ಬು ಹಚ್ಕೊಂಡು ಬೆಲ್ಲ ಮಾಡ್ಕೋದು, ಕಬ್ಬು ಮನೆ ಚತ್ಕ ಹೊತ್ಕೋದು ಕುಂಡ್ರದ. ಇವರು ಮಾತು ಇಲ್ಲ.